ಹರಿಕಥಾಮೃತ ಸಾರದ ಮಹಿಮೆಯನ್ನು ಯಾರಿಗೆ ಹೇಳಬಾರದು?
ಹರಿಕಥಾಮೃತ ಸಾರದ ಮಹಿಮೆಯನ್ನು ಅಯೋಗ್ಯರಿಗೆ, ಪಿಶುನರಿಗೆ ಮತ್ತು ನಿಷ್ಠುರಿಗಳಿಗೆ ಹೇಳಬಾರದು ಅಂತ ಇದೆ.
ಹೇಳಬಾರದು. ಇನ್ನೊಂದು ಸ್ವಲ್ಪ ಜೋರಾಗಿ ಹೇಳ್ಬಿಡಿ ಇನ್ನೊಂದ್ಸಲಿ ನೀವೇನೆ.
ಸರಿ. ಹರಿಕಥಾಮೃತ ಸಾರವನ್ನು ಅಯೋಗ್ಯರಿಗೆ, ನಿಷ್ಠುರಿಗಳಿಗೆ ಮತ್ತು ಪಿಶುನರಿಗೆ ಹೇಳಬಾರದು ಅಂತ ಒಂದು ಇದೆ ದಾಸರಾಯರ.
ದಾಸರಾಯರು ಹೇಳಿದ್ದಾರೆ. ಹರೇ ಶ್ರೀನಿವಾಸ ಸರಿಯಾದ ಉತ್ತರ. ಸರಿಯಾಗಿ ರೆಡಿ ಆಗ್ಬಿಟ್ಟಿದ್ದೀರಾ. ಒಳ್ಳೆಯದು. ಈಗ ನಿಮಗೆ ಇನ್ನು ಎರಡನೇ ಪ್ರಶ್ನೆ. ಪ್ರದ್ಯುಮ್ನನನ್ನು ಯಾವ ಭೂತದಲ್ಲಿ ಉಪಾಸಿಸಬೇಕು? ಪ್ರದ್ಯುಮ್ನನನ್ನು.
ಪ್ರದ್ಯುಮ್ನನನ್ನು ವಾಯುವಿನಲ್ಲಿ, ಪಂಚಭೂತಗಳಲ್ಲಿ ಒಂದಾದ ವಾಯುವಿನಲ್ಲಿ ಉಪಾಸಿಸಬೇಕು.
ಸರಿಯಾದ ಉತ್ತರ. ಪಂಚಭೂತಗಳಲ್ಲಿ ಒಂದಾದ ವಾಯುವಿನಲ್ಲಿ ಏನಂದ್ರೆ ಉಪಾಸಿಸಬೇಕು ಅಂತೇಳಿ ಸರಿಯಾದ ಉತ್ತರ.
ವಾಯುವಿನಲ್ಲಿ
ಓಕೆ, ನಮಗೆ ಕೇಳ, ಅಂಬರದಲ್ಲಿ ಶ್ರೀಹರಿಯನ್ನು ನೆನೆಯಬೇಕು, ವಿವರಿಸಿರಿ. ಅಂಬರದಲ್ಲಿ
ಮನಸ್ಸು, ಬುದ್ಧಿ, ಚಿತ್ತ.
ಅಲ್ಲ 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 ಅಲ್ಲ, ಅಂಬರದಲ್ಲಿ ಶ್ರೀಹರಿಯನ್ನು ನೆನೆಯಬೇಕು ಹೇಗೆ?
ಅಂಬರದಲ್ಲಿ ಶ್ರೀಹರಿ. ಹಾಂ, ಹೃದಯಾಕಾಶವೆಂಬ ವಿರಾಜಮಾನವಾದ ಶ್ರೀಹರಿಯನ್ನು ನೆನೆಯಬೇಕು.
ಹೌದು ಹೌದು, ಹೇಳಿ ಹೇಳಿ. ನೆನೆಯಬೇಕು ಅಂದರೆ ಇಲ್ಲಿ ಅಂಬರದಲ್ಲಿ ಶ್ರೀಹರಿಯನ್ನು ನೆನೆಬೇಕು ಅಂತ ಹೆಂಗೆ ವಿವರಿಸಿ ಅಂತ ಕೇಳಿದ್ರಲ್ವಾ?
ಹ್ಞೂ, ವಿರಾಜಮಾನವಾದ ಶ್ರೀಹರಿಯನ್ನು ನೆನೆಯಬೇಕು.
ಹೃದಯಾಕಾಶದಲ್ಲಿ ವಿರಾಜಮಾನನಾದ ಶ್ರೀಹರಿಯನ್ನು ನೆನೆಯಬೇಕು. ಸರಿಯಾದ ಉತ್ತರ. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಆರಾಮಾಗಿ ಹೇಳಿ. ಈಗ ಎರಡನೇ ಪ್ರಶ್ನೆ ತಮಗೇನೆ. ಯಾವ ಪ್ರದೇಶದಲ್ಲಿ ಇದ್ದರೂ ನಾವು ಏನನ್ನು ಮಾಡಬಹುದಾಗಿದೆ? ಯಾವ ಪ್ರದೇಶದಲ್ಲಿ ಇದ್ದರೂ ನಾವು ಏನನ್ನು ಮಾಡಬಹುದಾಗಿದೆ?
ಹರಿನಾಮ ಸ್ಮರಣೆಯನ್ನು ಎಲ್ಲಿ ಇದ್ದರೂ ಮಾಡಬಹುದು.
ಸರಿಯಾದ ಉತ್ತರ. ಎಲ್ಲೇ ಯಾವ ಸ್ಥಿತಿಯಲ್ಲಿರಲಿ ನಾವು ಹರಿನಾಮ ಸ್ಮರಣೆಯನ್ನು ಮಾಡಬಹುದು.
ಸ್ಮರಣೆಯನ್ನು ಮಾಡಬಹುದು.
ದಾಸರು ಎಷ್ಟು ಭಾಗ್ಯ ಕೊಟ್ಟಿದ್ದಾರೆ ನೋಡ್ರಿ, ಅಲ್ವಾ? ಇನ್ನು ನಿಮಗೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಗೋಖರರು ಪ್ರತಿಮೆಗಳನ್ನೇ ಏನೆಂದು ಪೂಜಿಸುವರು? ಪ್ರತಿಮೆಗಳನ್ನು
ಪ್ರತಿಮೆಗಳನ್ನೇ ದೇವರೆಂದು ಪೂಜಿಸುವರು.
ಸಾಕ್ಷಾತ್ ಪರಮಾತ್ಮ ಅಂತ ತಿಳ್ಕೊತಾರೆ ಅವರು, ಅಲ್ವಾ?
ಸಾಕ್ಷಾತ್ ಪರಮಾತ್ಮನೇ ಎಂದು ಗೋಖರರು ತಿಳಿದುಕೊಳ್ಳ.
ಗೋಖರರು ಅಂತ ಸಾಕ್ಷಾತ್ ಪರಮಾತ್ಮ ಅಂತ ತಿಳಿದು ಪೂಜೆ ಮಾಡ್ತಾರಂತೆ. ಯಾರು? ಗೋಖರರು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ. ಪುತ್ರಾದಿಗಳಲ್ಲಿ ಶ್ರೀಹರಿಯನ್ನು ನೆನೆಯಬೇಕು, ವಿವರಿಸಿರಿ.
ಮನೋಬುದ್ಧ್ಯಾದಿಗಳ ಮನೋಬುದ್ಧ್ಯಾದಿಗಳಲ್ಲಿ ಮತ್ತು ಬಾಹ್ಯ ಪುತ್ರಾದಿಗಳಲ್ಲಿ ಶ್ರೀಹರಿಯನ್ನು ನೆನೆಯಬೇಕು.
ಜೋರಾಗಿ ಹೇಳಿ. ಹೌದು. ಅಂದರೆ ಇಲ್ಲಿ ನೀವು ಸರಿಯಾಗಿ ಇನ್ನೊಂಚೂರು ಗಟ್ಟಿಯಾಗಿ ಹೇಳ್ತೀರಾ? ನೀವೇ ಹೇಳ್ತೀರಾ ಇನ್ನೊಂದ್ಸಲಿ?
ಮನೋಬುದ್ಧ್ಯಾದಿಗಳಲ್ಲಿ ಪುತ್ರಾದಿಗಳಲ್ಲಿ ಮತ್ತು ಬಾಹ್ಯ ಪುತ್ರಾದಿಗಳಲ್ಲಿ ಹರಿಯನ್ನು ನೆನೆಬೇಕು.
ಅಂದರೆ ಮನೋಬುದ್ಧ್ಯಾದಿಗಳೆಂಬ ಪುತ್ರಾದಿಗಳಲ್ಲಿ ಮತ್ತು ಬಾಹ್ಯ ಪುತ್ರಾದಿಗಳಲ್ಲಿ, ಅಂದರೆ ಈಗ ನಾವು ಲೋಕದಲ್ಲಿ ಇರುವಂಥ ಒಂದು ಸಂಬಂಧಗಳು, ಅದರಲ್ಲಿ ಏನಮ್ಮ ಶ್ರೀಹರಿಯನ್ನು ನೆನೆಯಬೇಕು ಅಂತ ಸರಿಯಾದ ಉತ್ತರ.
ಗಳಲ್ಲಿ ಪುತ್ರಾದಿಗಳಲ್ಲಿ ಹರಿಯನ್ನು ನೆನೆಯಬೇಕು.
ಇನ್ನು ಎರಡನೇ ಪ್ರಶ್ನೆ ನಿಮಗೆ ಸ್ವಲ್ಪ ಲೆಂತಿ ಬರ್ತಾ ಇದೆ, ಯಾಕೆಂದರೆ ನಿಮಗೆ ಒಲಿದ್ಬಿಟ್ಟಿದ್ದಾನೆ ದೇವರು, ಅದಕ್ಕೆ. ಈಗ ಮುಂದಿನ ಪ್ರಶ್ನೆ ನಿಮಗೆ. ವಾಸುದೇವನ ಗುಣ ಸಮುದ್ರದಲ್ಲಿ ಈಸಬಲ್ಲವನು ಏನನ್ನು ಆಯಾಸವಿಲ್ಲದೆ ದಾಟುತ್ತಾನೆ?
ವಾಸುದೇವನ
ವಾಸುದೇವನ ಗುಣ ಸಮುದ್ರದಲ್ಲಿ ಈಸಬಲ್ಲವನು, ವಾಸುದೇವನ ಗುಣ ಸಮುದ್ರದಲ್ಲಿ ಈಸಬಲ್ಲವನು ಏನನ್ನು ಆಯಾಸವಿಲ್ಲದೆ ಸಮುದ್ರ ಹಂಗೆ.
ಸಮುದ್ರವನ್ನು ವಾಸುದೇವನು ಭವಸಮುದ್ರವನ್ನು.
ಹಾ, ಹಂಗೆ ಅಲ್ಲಿ ಇದನ್ನೇ ಬರಬೇಕು, ದಾಸರ
ಭವಸಮುದ್ರವನ್ನು ಈಸಬಲ್ಲವನು.
ಈಸಬಲ್ಲನು ಅಂದ್ರೆ ಇದನ್ನೇ ವಾಸುದೇವನ ಗುಣ ಸಮುದ್ರದಲ್ಲೇ ಅನಾಯಾಸವಾಗಿ ಈಸೋನು, ಇನ್ನು ಭವಸಾಗರದಲ್ಲಿ ಏನು ತೊಂದರೆ ಆಗೋದಿಲ್ಲ ಅಂತ ಇಲ್ಲಿ ದಾಸರು ಹೇಳಿದ್ದು ಸರಿಯಾದ ಉತ್ತರ.
ಈಸೋನು ಇದರಲ್ಲಿ ಭವಸಮುದ್ರ.
ನಿಲುವು ಕನ್ನಡಿ ನನ್ನೋ ನೀತಿಗ ಕಣ್ಣನನ್ನು ಎತ್ತಿ ಮುದ್ದಾಡಿದ. ನಿಲುವು ಕನ್ನಡಿ.